ನೀರೋಣ. ಸಾಕು.
Pesnil.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅರುಣ್. ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕು ಐನಾಪುರು. ಡಿಗ್ರಿ ಆದಮೇಲೆ ರಾಜ್ಯ ಸರ್ಕಾರ ನಡೆಸುವಂತಹ ಹಲವಾರು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಪ್ರಿಪ್ರೇಷನನ್ನು ಮಾಡುತ್ತಾ ಹಾಗೆ ಪೋಸ್ಟ್ ಗ್ರ್ಯಾಜುಯೇಷನ್ ಕೂಡ ಕಂಪ್ಲೀಟನ್ನು ಮಾಡಿಕೊಂಡೆ. 2024ರ CAR ಪರೀಕ್ಷೆಯನ್ನು ಪಾಸ್ ಮಾಡಿಕೊಂಡು ಫಿಸಿಕಲ್ನಲ್ಲಿ ಹೈಟ್ ಫೇಲ್ ಆಯಿತು. ಹಾಗೆ ಆ 2024ರಲ್ಲಿ ಯಾವುದೇ ನೋಟಿಫಿಕೇಷನ್ ಆಗದೇ ಇರುವಂಥ ಸಂದರ್ಭದಲ್ಲಿ ಡಿಗ್ರಿ ಆಯಿತು, ಪೋಸ್ಟ್ ಗ್ರ್ಯಾಜುಯೇಷನ್ ಕೂಡ ಆಯಿತು. ಮನೆಯ ಜವಾಬ್ದಾರಿ ಕೂಡ ಹೆಚ್ಚಾದಂತೆ ಆರ್ಥಿಕ ಪರಿಸ್ಥಿತಿ ನನ್ನನ್ನು ಕುಂಠಿತನನ್ನಾಗಿ ಮಾಡಿತ್ತು. ಊರು ಬಿಟ್ಟು ಬೆಂಗಳೂರಿಗೆ ಹೋಗುವಂಥ ಒಂದು ಪರಿಸ್ಥಿತಿ ನನ್ನನ್ನು ಮಾಡಿತು. ಬೆಂಗಳೂರಿಗೆ ಹೋದಂಥ ಸಂದರ್ಭದಲ್ಲಿ ಯಾವುದೋ ಒಂದು ಅಮೆಜಾನ್ ಕಂಪ್ನಿಯಲ್ಲಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಪೋಸ್ಟ್ ಗ್ರ್ಯಾಜುಯೇಷನ್ಗೆ ಅಲ್ಲಿ ಯಾವುದೇ ಒಂದು ವ್ಯಾಲ್ಯೂ ಕೊಡದೆ ನಮಗೆ ಕೊಡುವಂಥ ಟಾರ್ಚರ್ ಆಗಿರ್ಬೋದು, ಅವ್ರು ಕೊಡುವಂಥ ಸಂಬಳ ಆಗಿರ್ಬೋದು, ಒಂದು ಯಾವುದೇ ಕೂಡ ನಮ್ಮದೇ ನೆಮ್ಮದಿ ಇರಲಿಲ್ಲ. ಅಲ್ಲಿ ಅವರ ಟಾರ್ಚರನ್ನು ಅವ್ರು ಕೊಡುವಂಥ ಒಂದು ಟಾರ್ಚರ್ಗೆ ನಾನು ಕಂಪನಿಯನ್ನು ಬಿಟ್ಟುಕೊಂಡು ಹಾಗೆ ಓದುತ್ತಾ ನೈಟ್ ಪೆಟ್ರೋಲ್ ಪಂಪಲ್ಲಿ ಕೆಲಸವನ್ನು ಮಾಡಿಕೊಂಡುತ್ತಾ ಹಾಗೆ ನನ್ನ ಮನೆಯ ಪರಿಸ್ಥಿತಿ ನೋಡ್ತಾ ನೋಡ್ತಾ ಹೋದರೆ ಓದು ಅಂತ್ಯ ಆಯಿತು ಏನೋ ಅಂತ ಹೇಳಿಕೊಂಡು ರೀಲ್ಸನ್ನು ನೋಡುತ್ತಾ ಒಂದು ಸಮಯವನ್ನು ವ್ಯರ್ಥ ಮಾಡುತ್ತಾ ಹಾಗೆ ರೀಲ್ಸೇ ಒಂದು ಜೀವನವನ್ನು ಮಾಡಿಕೊಂಡು ಯೂಟ್ಯೂಬಲ್ಲಿ ಸಮಯವನ್ನು ವ್ಯರ್ಥ ಮಾಡ್ಕೊಳ್ತಾ ಆ ಪರಿಸ್ಥಿತಿಗಳನ್ನು ಇನ್ನೇನು ಓದುವಂಥ ಒಂದು ಹಂತಕ್ಕೆ ತರುವುದಿಲ್ಲ, ಓದಿ ಇಲ್ಲಿ ಅಂತ್ಯ ಆಯಿತು ಏನಂತಕ್ಕಂಥ ಒಂದು ಸಿಚುವೇಶನ್ ನನಗೆ ಒಂದು ರೂಪುಗೊಂಡಿತ್ತು. ಅಂಥ ಸಂದರ್ಭದಲ್ಲಿ ದೇವರ ರೂಪದಲ್ಲಿ ದಾನಯ್ಯ ಸರ್ ಅವರು ನನಗೆ ಯೂಟ್ಯೂಬ್ ಚಾನಲಲ್ಲಿ ಪರಿಚಯ ಆದರು. ಆವಾಗ ಒಂದು ನೈಟ್ ಅವರು ಒಂದು ವಿಡಿಯೋ ನೋಡಿದೆ, ನನಗೆ ಒಂದು ದೊಡ್ಡ ದೊಡ್ಡ ಒಂದು ಸ್ಫೂರ್ತಿ, ಒಂದು ಅವರೇ ನನಗೆ ಒಂದು ಮಾರ್ಗದರ್ಶನವಾಯಿತು. ನನ್ನಂಥ ಒಂದು ಬಡ ವಿದ್ಯಾರ್ಥಿಗಳೇ ನಮ್ಮಂಥ ಹಲವಾರು ವಿದ್ಯಾರ್ಥಿಗಳಿಗೆ ಎಂಥ ದೊಡ್ಡ ದೊಡ್ಡ ಕಷ್ಟಗಳು ಬಂದಿದೆ ಅಂದರೆ ನನಗಿಂತ ದೊಡ್ಡ ಕಷ್ಟಗಳನ್ನು ಅನುಭವಿಸಿದಂತಹ ಒಬ್ಬ ಶ್ರೀ ದಾನಯ್ಯ ಗುರುಗಳು ಕೂಡ ಎಂಥ ಪರಿಸ್ಥಿತಿಯಲ್ಲಿ ಇದ್ದುಕೊಂಡು ಎಂಥ ದೊಡ್ಡ ದೊಡ್ಡ ವಿಶ್ವಮಟ್ಟದ ದೊಡ್ಡ ಸಾಧನೆ ಮಾಡಿದ್ದಾರೆ. ನಾನ್ಯಾಕೆ ಅಂಥ ದೊಡ್ಡ ಒಂದು ಆ ಗುರುವಿನ ಮಾರ್ಗದರ್ಶನ ಪಡೆದುಕೊಂಡು ಅವರು ಹೇಳುವಂಥ ಪ್ರತಿಯೊಂದು ಕೂಡ ಮಾತುಗಳು ನನಗೆ ದೊಡ್ಡ ಸ್ಫೂರ್ತಿದಾಯಕವಾಯಿತು. ಅವರು ಮಾಡುವಂಥ ತರಗತಿಗಳು ಕೂಡ ನನಗೆ ಇವತ್ತು ಮೆಟ್ಟಿಲಾಗಿ ನಿಂತು ನಮ್ಮ ಸಾಧನೆಗಳಿಗೆ ಮೆಟ್ಟಿಲಾಗಿದೆ. ಅವರ ಮಾರ್ಗದರ್ಶನ ಆಗಿರ್ಬೋದು, ಅವರ ಹಾರ್ಡ್ವರ್ಕ್ ಆಗಿರ್ಬೋದು, ಅವರ ಬುಕ್ಸು ನಮ್ಮನ್ನು ಒಂದು ಹಂತಕ್ಕೆ ತಂದಿದೆ ಇವತ್ತು. ಇವತ್ತು 2025ರ ರಾಜ್ಯ ಸರ್ಕಾರ ನಡೆಸುವಂತಹ ಕೆಇದವರು ನಡೆಸಿದಂಥ ಮೊನ್ನೆ KSET ಪರೀಕ್ಷೆಯನ್ನು ಕೂಡ ಉತ್ತೀರ್ಣರಾಗಿದ್ದೇನೆ. ಭಾಳ ಖುಷಿ ಆಗ್ತಿದೆ. ದಾನಯ್ಯ ಸರ್ ಅವರು ಮಾರ್ಗದರ್ಶನ ನಮ್ಮಂಥ ಬಡ ವಿದ್ಯಾರ್ಥಿಗಳ ಬಾಳಿಗೆ ಬೆಳಕಾಯಿತು. ಅವರ ಮಾರ್ಗದರ್ಶನ ಹಾಗೆ ಮುಂದುವರಿತಾ ಇರಲಿ. ನಮ್ಮಂಥ ವಿದ್ಯಾರ್ಥಿಗಳು ಕೂಡ ಅವರಂತಹ ಒಂದು ಗುರು ಮಾರ್ಗದರ್ಶನದಿಂದ ಒಂದು ಸೊಸೈಟಿಗೆ ಒಂದು ಒಳ್ಳೆಯ ಒಂದು ಮೆಸೇಜನ್ನು ಕೊಡುತ್ತಾ, ಶಿಕ್ಷಣ ಎಂಬುದು ಹುಲಿಯ ಹಾಲಿದ್ದಂತೆ, ಅದನ್ನು ಕುಡಿದವರು ಗರ್ಜಿಸಲೇಬೇಕನ್ನತಕ್ಕಂಥ ಒಂದು ಉದಾಹರಣೆ ನಮ್ಮ ದಾನಯ್ಯ ಸರ್ ಅವರು. ಅವರ ಮಾರ್ಗದರ್ಶನ ಸದಾ ನಮ್ಮ ಮೇಲೆ ಇರಲಿ. ಕರ್ನಾಟಕ ರಾಜ್ಯದಲ್ಲಿ, ಆಲ್ ಓವರ್ ಇಂಡಿಯಾದಲ್ಲಿ ದಾನಯ್ಯ ಸರ್ ಅವರು ಪರಿಚಿತ, ಒಂದು ಶಿಕ್ಷಣ ಲೋಕಕ್ಕೆ ಒಂದು ಕೇಂದ್ರ ಬಿಂದು ಅನ್ನತಕ್ಕಂಥ ಒಂದು ಮಾತಲ್ಲಿ ಒಂದು ಯಾವುದೇ ಸಂದೇಹವಿಲ್ಲ ಅನ್ನತಕ್ಕಂಥ ಮಾತನ್ನು ಹೇಳುತ್ತಾ, ಇವರು ನನ್ನ ದಾನಯ್ಯ ಗುರುಗಳು. ಸದಾ ಇವರು.